ಏನು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ಪ್ರವೀಣ್ ಕಟ್ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಕದ ಹುಡುಬಾಗಲ್ ತಾಲೂಕು ಕಟ್ಟಿನ ಒಂದಿನಿಂದ ನಮ್ಮ ಬಿ ಡಬ್ಲ್ಯೂ ಡಿ ಆಫೀಸ್ಗೆ ಬಂದಿದ್ದೀವಿ ಕಾರಣ ಎಷ್ಟೇ ನಮ್ಮ ಬೈಪಲ್ಲಿ ರಸ್ತೆ ಈಗಾಗಲೇ ತುಂಬ ಹದಗೆಟ್ಟೋಗಿದೆ ತುಂಬ ಅಪಘಾತಗಳಾಗ್ತಾ ಇದೆ ಆ ಒಂದು ನಿಟ್ಟಿನಲ್ಲಿ ಏನೀಗ ನವೆಂಬರಲ್ಲಿ ಪೂಜೆ ಮಾಡಿರ್ತಾರೆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಇದುವರೆಗೂ ಅದನ್ನು ಪ್ರಾರಂಭ ಮಾಡಿಲ್ಲ ಅದರ ವಿಚಾರವಾಗಿ ಇನ್ನು ಬಂದು ಎಡಬಲಿನ ಕೇಳಿದ್ದಕ್ಕೆ ಅವರು ಕೆಲವೊಂದು ಏನು ಸಮಸ್ಯೆಗಳಿದೆ ಅದನ್ನ ಹೇಳಿದ್ದಾರೆ ಈಗ ನಾವು ಏಕಾಏಕಿ ಅವ್ರ ಮೇಲೆ ಬೀಳೋದು ಸರಿಯಲ್ಲ ಆದ್ದರಿಂದ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀವಿ ಈಗ ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಪ್ರಾರಂಭ ಮಾಡ್ತೀವಿ ಅದನ್ನು ನಿಮಗೆ ಪೂರ್ಣ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಆ ಒಂದು ಆಶ್ವಾಸನೆ ಮೇರೆಗೆ ನಾವು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಹತ್ತನೇ ತಾರೀಕು ಏನು ಕೊಟ್ಟಿದ್ದಾರೆ ಗಡುವು ಆ ಗಡು ಒಳಗಡೆ ಪ್ರಾರಂಭ ಮಾಡಬೇಕು ಇಲ್ದಿದ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ತಾಲೂಕಿನ ಜನತೆಗೆ ಹೇಳ್ತಾ ಇದ್ದೀವಿ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ನಮ್ಮ ಕೆಬೈಪಲ್ಲಿ ರಸ್ತೆ ಇರ್ಬೋದು ಎಲ್ಲ ರಸ್ತೆಗಳು ಎಲ್ಲಿ ಎಲ್ಲ ನಮ್ಮ ಸಾರ್ವಜನಿಕರು ತಾಲೂಕಿನಲ್ಲಿ ಓಡಾಡಬೇಕಂದ್ರೆ ಅವ್ರಿಗೆ ಸುರಕ್ಷಿತವಾಗಿ ರಸ್ತೆ ಬೇಕು ಆ ಒಂದು ನಿಟ್ಟಿನಲ್ಲಿ ಎಲ್ಲ ರಸ್ತೆಗಳಲ್ಲಿ ಏನು ಸಮಸ್ಯೆ ಆಗಿದೆ ಏನು ಗುಳಿಗಳು ಬಿದ್ದಿದೆ ಅದನ್ನು ಡಾಂಬರೀಕರಣ ಮಾಡಿಕೊಡೋದಕ್ಕೆ ಹೇಳಿದ್ದೀವಿ ಇದರಲ್ಲಿ ಎಲ್ಲ ತಾಲೂಕಿನ ಎಲ್ಲ ರಸ್ತೆಗಳು ಒಂದು ಸರ್ತಿ ಅವ್ರನ್ನ ಈಗ ವಿಸಿಟ್ ಮಾಡಿ ನೋಡ್ತೀವಿ ಅಂತ ಹೇಳಿದ್ದಾರೆ ನೋಡಿ ಏನು ನಮಗೆ ಅವ್ರು ಮಾತು ಕೊಟ್ಟಿದ್ದಾರೆ ಆ ಮಾತು ನಂತರ ನಡ್ಕೊಂಡ್ರೆ ನಾವು ಶಾಂತಿಯುತವಾಗಿ ಅವ್ರಿಗೇನು ಬೇಕೋ ನಮ್ಮ ಸಹಕಾರ ನಮ್ಮ ಬೆಂಬಲ ಇರುತ್ತೆ ಇಲ್ಲಾಂದರೆ ಉಗ್ರವಾದ ಹೋರಾಟನ ಮಾಡೋದಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿ ದೇಗುಪಲ್ಲಿ ರಸ್ತೆಯ ದುಸ್ಥಿ ದುಸ್ಥಿತಿಯ ಬಗ್ಗೆ ನಮ್ಮ ಅಧಿಕಾರಿಗಳೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಮಠದ ನಮ್ಮ ತಾಲೂಕು ಅಧ್ಯಕ್ಷರಾದ ಹರೀಶ್ ಗೌಡರ ನೇತೃತ್ವದಲ್ಲಿ ಆ ಕೆ ಪೈಪಲ್ಲಿ ರಸ್ತೆಯ ಗುಣಿಗಳು ಹಾಗೂ ಅಲ್ಲಿ ಆಗುತ್ತಿರುವ ಅಪಘಾತಗಳ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆಯಬೇಕಂತೇಳಿ ಏನು ನವಂಬರ್ ತಿಂಗಳಲ್ಲಿ ಬುದ್ದಿ ಪೂಜೆ ಮಾಡಿದಂತಹ ಶಾಸಕರು ಒಂದು ನವೆಂಬರ್ ತಿಂಗಳಲ್ಲಿ ಗುದ್ದಿ ಪೂಜೆ ಮಾಡಿದ್ರು ಎರಡು ತಿಂಗಳಲ್ಲಿ ನಾವು ಮುಗಿಸ್ಕೊಡ್ತೀವಿ ಅಂತ ಕೇಳಿದ್ರು ಆದರೆ ಇನ್ನೂ ಕಾಮಗಾರಿನೇ ಪ್ರಾರಂಭ ಆಗಲಿಲ್ಲ ಆದ್ದರಿಂದ ಈ ಯಾವ ಒಂದು ಸ್ಥಿತಿಯಲ್ಲಿದೆ ಯಾಕೆ ಇವರು ಕಾಮಗಾರಿ ವಿಳಂಬ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಲು ಬಂದಿದ್ವಿ ಅಧಿಕಾರಿಗಳು ಹೇಳಿದ ಮಾಹಿತಿ ಏನು ಅಂತಂದರೆ ಅಲ್ಲಿನ ಗುತ್ತಿಗೆದಾರರಿಗೆ ಒಂದು ಅಪಘಾತವಾಗಿದೆ ಆ ಅಪಘಾತದಲ್ಲಿ ಅಂಗೆ ಕಾಲು ಸ್ವಲ್ಪ ಏಟಾಗಿರೋದ್ರಿಂದ ಇಲ್ಲಿನ ಸ್ವಲ್ಪ ಏನು ಅಲ್ಲಿ ಸಾಮಗ್ರಿ ತಾರಾಕೋದು ಜಲ್ಲಿ ಮುಂತಾದ ಒಂದು ಸಾಮಗ್ರಿಗಳ ಕೊರತೆ ಸ್ವಲ್ಪ ಇದೆ ಅದನ್ನು ತಗೊಂಡು ಮತ್ತೆ ಇನ್ನು ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಪ್ರಾರಂಭ ಮಾಡ್ತೀವಿ ಅಂತೇಳಿ ಭಾಷೆ ಕೊಟ್ಟಿದ್ದಾರೆ ನಮ್ಮ ಕಾರ್ಯಪಾಲಕ ಅಭಿಯಂತರರು ಏನು ಅವರು ಭಾಷೆ ಕೊಟ್ಟಿದ್ದಾರೆ ಅವ್ರಿಗೊಂದು ಬೆಲೆ ಕೊಡಬೇಕು ನಮ್ಮ ಸಂಘಟನೆಯಿಂದ ದಿನ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ ಹತ್ತನೇ ತಾರೀಕು ಒಳಗಡೆ ಅವರು ಪ್ರಾರಂಭ ಮಾಡಲಿಲ್ಲ ಅಂತಂದರೆ ಕೆ ಬೈಪಲ್ಲಿ ರಸ್ತೆನ ಏನು ನಾವೊಂದು ಒಂದು ಅಲ್ಲಿ ಹೆದ್ದಾರಿ ಪಕ್ಕದಲ್ಲಿ ಕೆ ಪೈಪ್ ರಸ್ತೆಯನ್ನು ಬಂದ್ ಮಾಡಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗಂತೇಳಿಬಿಟ್ಟು ಅವರಿಗೆ ಮನವರಿಕೆ ಮಾಡ್ಕೊಟ್ಬಿಟ್ಟು ಬಂದಿದ್ದೀವಿ ಅವ್ರು ಅವ್ರ ಮಾತು ಪ್ರಕಾರ ಅವ್ರು ನಡ್ಕೊಂಡ್ರೆ ಸಂತೋಷ ಸಿದ್ಧಿದ್ರೆ ನಮ್ಮ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೀವಿ ಹೇಳ್ಬಿಟ್ಟು ಈ ಮೂಲಕ ಕೆ ಪೈಪ್ಪಲ್ಲಿ ರಸ್ತೆ ಎಲ್ಲ ಜನತೆಗೂ ತಿಳಿಸ್ಕೊಡ್ತಾ ಇದ್ವಿ